ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಎಲ್ಲ ಚಲೋ ಅದಿರಿ ಅಂತ ನಾ ಅನ್ಕೊಂಡಿದ್ದೀನಿ. ನಾನು ಚಲೋ ಅದೀನಿ ರೀ. ನಮ್ಮ Lucky Lasya Creations ನಿಮ್ಗೆಲ್ಲರಿಗೂ ಸ್ವಾಗತ ಮಾಡಕತ್ತೀನಿ ರೀ. ಇವತ್ತು ನಾ ನಿಮ್ಗೆ ಒಂದು ಚಳಿಗಾಲದಾಗ ಮಸ್ತ್ ಮಜಾ ಮಾಡುವಂಥ ಒಂದು ತಿಂಡಿನ ನಿಮ್ಗೆ ಪರಿಚಯ ಮಾಡಕೊಟ್ಟೇನಿ ರೀ. ಏನಿಲ್ಲ, ಅದು ಮಿರ್ಚಿ ಬಜ್ಜಿ ಮತ್ತು ಗಿರ್ಮಿಟ. ಮಿರ್ಚಿ ಬಜ್ಜಿ ಗಿರ್ಮಿಟ ಅಂದ್ರೆ ಬಾಯಾಗ ನೀರು ಬರೋದು ಎಲ್ಲರಿಗೂ ಸಹಜ. ನನಗೂ ನಂದು ಡಯಟ್ ಇತ್ತು, ಆದರೂ ನನಗೂ ಬಾಯಾಗ ನೀರು ಬಂದು ಡಯಟ್ನ ಮುರ್ದು ಕಿಸಿಂದ ನಾನು ಮಿರ್ಚಿ ಬಜ್ಜಿ ಮಂಡಕ್ಕಿ ತಿನ್ನೋನು ಅಂತ ರೆಡಿಯಾಗಿ ನಾನು ನನ್ನ ಹೆಂಡತಿ ಹೋದ್ವಿ. ಇದು ಇರೋದು ಪಾರ್ಕ್, ಯಲಹಂಕ ನ್ಯೂ ಟೌನ ಪಾರ್ಕ್ ಬಾಜುಕ ಇರುವಂಥ ಒಂದು ಅಂಗಡಿ ಐತಿ. ನಮ್ಮ ಹುಬ್ಳಿ ಹುಡುಗಾಗ್ಯಾನ, ಮಸ್ತ್ ಬಜ್ಜಿ ಮಾಡ್ತಾನ, ಅಷ್ಟ ಕ್ಲೀನ್ ಮತ್ತು ಹೈಜೀನ್ ಮೇಂಟೈನ್ ಮಾಡ್ತಾನ. ಬಟಾಟಿ ಬಜ್ಜಿ, ಮಿರ್ಚಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಹಂಗೆ ಗಿರ್ಮಿಟು ಮಾಡ್ತಾನ, ಮಸ್ತಾಗಿರ್ತೈತೆ ಗಿರ್ಮಿಟು. ನೀವು ಈ ಕಡೆ ಬಂದಾಗ ಯಾವತ್ತರ ಒಂದು ಸರಿ ವಿಸಿಟ್ ಕೊಟ್ಟು ಕಿಸಿಂದ ಮಸ್ತ್ ಬಜ್ಜಿ ಮತ್ತು ಗಿರ್ಮಿಟ್ ತಿನ್ನೋದು ಮರಿಬೇಡ್ರಿ. ನಾನು ನಿಂತು ಕಾದು ನಾಲ್ಕೈದು ಬಜ್ಜಿ ಹಾಕ್ಸ್ಕೊಂಡು ಒಂದು ಪ್ಲೇಟ್ ತಿನ್ನಾಕಂತ ಹೋದವ ಎರಡು ಎರಡು ಪ್ಲೇಟ್ ತಿನ್ರಿ. ವಾಪಸ್ ಅದನ್ನ ಕರಗಿಸೋದು ಭಾಳ ಕಠಿಣ ಐತಿ ಜಿಮ್ನ್ಯಾಗ. ಹಂಗೂ ಗೊತ್ತಿದ್ರು ನಾಲ್ಗೆ ರುಚಿ ತಡಿಲ್ದ ಎಲ್ಲ ತಿಂದು ಬಿಸಾಕ್ಬಿಟ್ನಿ. ನೀವೇನು ನೋಡಕತ್ತೀರಿ, ಇದು ಮಿರ್ಚಿ ಬಜ್ಜಿ ಮಾಡುವಂಥ ಒಂದು ಅಂಗಡಿ. ಇದು ಯಲಹಂಕ ಪಾರ್ಕ್ ಪಕ್ಕದಲ್ಲೇ ಬರ್ತೈತಿ, ಪಾರ್ಕ್ ಕೆಫೆ ಅಂತ. ನೀವು ಯಾವಾಗಾದ್ರೂ ಈ ಕಡೆ ಬಂದಾಗ ಸಂಜೆ ಹೊತ್ತು ಅಥವಾ ಸಂಜೆ ಹೊತ್ತು ಇದು ಸ್ಪೆಷಲ. ಸಂಜೆ ಹೊತ್ತು ಬಂದಾಗ ಈ ಕಡೆ ಮಿಸ್ ಮಾಡ್ದೆ ಮಿರ್ಚಿ ಬಜ್ಜಿ ಮತ್ತು ಮಂಡಕ್ಕಿ ಗಿರ್ಮಿಟ್ನ ತಿನ್ನಿರಿ. ಹುಬ್ಬಳ್ಳಿ ಟೇಸ್ಟ್ ಕೊಡೋದ್ರ ಒಳಗೆ ಪಕ್ಕಾ ಈ ಹುಡುಗ ನಿಪುಣ ಅದಾನು. ಹಂಗೆ ಅಲ್ಲಿ ಒಂದು ಬಾಜುಕ್ ಅಜ್ಜಿ ನಿಂತಿತ್ತು, ಅಜ್ಜಿನ ಮಾತಾಡ್ಸ್ಕೊಂಡು ನಾನು ಒಂದು ನಾಲ್ಕೈದು ಬಜ್ಜಿ ತಿಂದು ಒಂದು ಚಹಾ ಕುಡಿದ್ನಿ. ಚಹಾ ಮಾತ್ರ ಮಸ್ತ್ ಮಾಡಿದ್ದು ಹುಡುಗ, ಅದಕ್ಕೊಂದು thanks ಹೇಳಿ ಎರಡು ಪ್ಲೇಟ್ ಬಜ್ಜಿ ತಿಂದು ಇನ್ನೊಂದು ಪ್ಲೇಟ್ ಗಿರ್ಮಿಟ್ಗೆ ಆರ್ಡ್ರ್ ಕೊಟ್ಟಿದ್ದೀನಿ. ಕಾಯ್ಕೊಂಡು ಕೂತಿದ್ನಿ, ಗಿರ್ಮಿಟ್ ಮಾಡಿ ಕೊಟ್ಟಾನ ಹುಡುಗ. ನೀವೇನು ನೋಡತ್ತೀರಿ, ಇದು ಮನಗಂಡ ಐತಿ. ಈ ಕಡೆ ಬಂದಾಗ ಮಿಸ್ ಮಾಡ್ದ ಬಜ್ಜಿ ಮತ್ತು ಗಿರ್ಮಿಟ್ ತಿನ್ನೋದು ಮರಿಬೇಡ್ರಿ. ಪಕ್ಕ ಹುಬ್ಳಿ ಸ್ಟೈಲ್ನಾಗ ಕೊಡ್ತಾನೆ, ಯಾವುದೇ ರೀತಿ ಮಸಾಲೆ ಹೆವಿ ಇರಂಗಿಲ್ಲ, ನಿಮಗೆ ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ. ಯಾಕಂದ್ರೆ ನನಗೂ ಗ್ಯಾಸ್ಟ್ರಿಕ್ ಇತ್ತು, ನಾ ತಿಂದು ನೋಡೀನಿ, ನನಗೆ ಯಾವ ರೀತಿ ಗ್ಯಾಸ್ಟ್ರಿಕ್ ಆಗಿಲ್ಲ. ಒಂಚೂರು ಮಿರ್ಚಿ ಬಜ್ಜಿ ಏನಾರ ತಿನ್ಬೇಕಾದ್ರೆ ಮೆಣ್ಸಿನ್ಕಾಯಿ ಕಚ್ಚಿರೇನೋ ಒಂದಿಟ್ಟು ಗ್ಯಾಸ್ಟ್ರಿಕ್ ಆಕತಿ, ಅದು ನಿಮಗೆ ಗೊತ್ತಿರೋ ವಿಷಯ. ಸೊ ನೀವು ನಿಮ್ಮ ಹೆಲ್ತನ್ನ ನೋಡಿಕೊಂಡು ನೋಡಿರಿ, ಗಿರ್ಮಿಟ್ ಹೆಂಗೆ ತಿರ್ಗಿಸ್ತಾನ, ಮನಗಂಡ ಮಾಡ್ತಾನೆ ಹುಡುಗ. ನನಗೆ ಅಗದಿ ಖುಷಿ ಆಯಿತು. ಭಾಳ ದಿವ್ಸ ಆದ್ಮ್ಯಾಗ ನಾನು ನಮ್ಮೂರ ಕಡೆ ಟೇಸ್ಟ್ ತಿನ್ನಿ ಆ ಫೀಲ್ ಬಂತು. ನೀವು ಯಾವಾಗಾದ್ರೂ ಈ ಕಡೆ ಬಂದಾಗ, ಎಸ್ಪೆಷಲಿ ಉತ್ತರ ಕರ್ನಾಟಕದವ್ರ ನಾಲ್ಗೆ ರುಚಿಗೋಸ್ಕರ ಎಲ್ಲರ ಪಾರ್ಕ್ ಬಾಜುಕ್ ಗೋಬಿ ಗಿಬಿ ತಿನ್ನೋ ಬದಲ ಅದ ಪಾರ್ಕ್ ಮುಂದೆ ಗಿರ್ಮಿಟ್ ಕೊಡ್ತಾನು. ಹೆಲ್ದಿ ಗಿರ್ಮಿಟ್ ಇರ್ತೈತಿ, ಹೈಜೀನ್ ಇರ್ತೈತಿ. ಜೊತೆಗೆ ಮೆಣ್ಸಿನ್ಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಬಟಾಟಿ ಬಜ್ಜಿ ಮಾಡ್ತಾನೆ. ಬಟಾಟಿ ಬಜ್ಜಿ ಅಂದ್ರೆ ಆಲೂಗಡ್ಡೆ ಬಜ್ಜಿ, ತಪ್ಪು ತಿಳಿಬೇಡಿ, ಏನು ಮಾತಾಡಕತ್ತ ನೀವಂತ. ಈ ಕಡೆ ಮಂದಿಗೂ ಹೇಳ್ತೀನಿ, ಬೆಂಗಳೂರು ವಾಸಿಗರಿಗೆ, ನೀವು ಯಾವಾಗಾದ್ರೂ ಆ ಕಡೆ ಹೋದಾಗ ನಿಮಗೂ ನಾಲ್ಗೆ ರುಚಿ ಚೇಂಜ್ ಆಕತಿ. ಸೊ ಅವಾಗ ಅವಾಗ ನೀವು ಇಂಥ ಟೇಸ್ಟಿ ಫುಡ್ಗಳನ್ನ ಸವಿಬೇಕಂತ ಹೇಳ್ತಾ ವೀಕ್ಷಕರೇ. ಸೊ ನಾನು ಮಿರ್ಚಿ ಬಜ್ಜಿ ಮತ್ತು ಗಿರ್ಮಿಟ್ ತಿಂದ್ಕಿಸಿನ ಚಹಾ ಕುಡ್ದು ಖಾಲಿ ಮುಗೀತು ಕೆಲಸ ಅಂತ ಹೊರಡುನು ಅಂತ ಡಿಸೈಡ್ ಮಾಡೇನ್ರಿ. ನೀವು ಈ ಕಡೆ ಬಂದಾಗ ತಪ್ಪದೆ ಮಿಸ್ ಮಾಡಿ ಬರ್ರಿ. ಇಲ್ಲಿ ಜ್ಯೂಸು ಗೀಸು ಎಲ್ಲ ಮಾಡ್ತಾನೆ ಹುಡುಗ. ನಾವು ಹೊರಡು ಅಂತ ಟೈಮ್ ಆಯಿತು. ಮುಂದಿನ ಸಲ ಮತ್ತೆ ಇಂಥದ ಒಂದು ಇಂಟ್ರೆಸ್ಟಿಂಗ್ ಡೆಲಿಷಿಯಸ್ ಫುಡ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ರೀ. ಅಲ್ಲಿವರೆಗೂ ನಾನು ಕಳಿಸ್ಕೊಡ್ರಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಹಂಗೆ ನಾವು ಮಾಡುವಂಥ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ನಿಮ್ಮ ಜೊತೆಗೆ ಬರ್ತೀನಿ ರೀ. ಸೊ ಅಲ್ಲಿವರೆಗೂ ಶರಣ್ರಿ ಅಪ್ಪ.